ಅಂತಹ ಚೇತನ ಕನಕದಾಸರು ನನಗೆ ತುಂಬ ಕಾಡುವಂಥದ್ದು, ನೆನಪಲ್ಲಿರುವಂಥ ಮುಖ್ಯ ಉದ್ದೇಶ ಯಾವುದಪ್ಪ ಅಂತಂದರೆ, ನಾನು ಸರ್ಕಾರಿ ಬಿ.ಎಡ್ ಕಾಲೇಜು ಚಿತ್ರದುರ್ಗದಲ್ಲಿ ಸರ್ಕಾರಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಅಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಬಿ.ಎಡ್ ವಿದ್ಯಾರ್ಥಿ ಆದಾಗ ನಾವು ಕನ್ನಡ ಮತ್ತು ಇತಿಹಾಸ, ಸಮಾಜ ವಿಜ್ಞಾನ ವಿಷಯದಲ್ಲಿ ನಾವೊಂದು ಪಿರಿಯಡನ್ನು ಕೊಡಬೇಕಾಗುತ್ತೆ ಬೇರೆ ಥರ ಶಾಲೆಗಳಿಗೆ ಹೋಗಿ. ಅಂಥ ಸಂದರ್ಭದಲ್ಲಿ ಬಸವಣ್ಣರ ತರಗತಿಯನ್ನು ನಾನು ಸಮಾಜ ವಿಜ್ಞಾನ ತರಗತಿಯಲ್ಲಿ, ಹಾಗೆಯೇ ಕನಕದಾಸರನ್ನ ಕನ್ನಡ ತರಗತಿಯಲ್ಲಿ ನಾನು ಪಾಠ ಬೋಧನೆಯನ್ನು ಮಾಡಿದೆ. ಬಹುಶಃ ನಾನು ಪಾಠ ಬೋಧನೆ ಮಾಡಿದ್ದಕ್ಕೆ ನನಗೆ 50-50 ಅಂಕ ಬಂದವೋ ಗೊತ್ತಿಲ್ಲ, ಆದರೆ ಆ ಮಹಾತ್ಮರ ದಾರಿಯಲ್ಲಿ ನಾನೊಂದು ಸ್ವಲ್ಪ ಹೋಗಿದ್ದಕ್ಕೆ ನನಗೆ 50ಕ್ಕೆ 50 ಅಂಕಗಳು ಬಂದವು. ಅದು ಮಾತ್ರ 100ಕ್ಕೆ 100 ಸತ್ಯ. ಯಾಕೆಂದರೆ ನಾವು ಆ ಮಹಾತ್ಮರ ದಾರಿಯಲ್ಲಿ ಹೋದಾಗ ಆ ದಾರಿ ನಮಗೆ ಯಾವಾಗಲೂ ಕೂಡ ಒಂದು ಅಮೃತವನ್ನು ಉಣಿಸುತ್ತೆ. ಹಾಗೆ ಬಸವಣ್ಣರ ದಾರಿಯಲ್ಲಿ ನಾನು ಸಮಾಜ ವಿಜ್ಞಾನ ಪಾಠ ಬೋಧನೆಯನ್ನು ಮಾಡಿ ವಚನ ಹಾಡನ್ನು ಹಾಡಿದ್ದಕ್ಕೆ ನನಗೆ ಸರ್ಟಿಫಿಕೇಟ್ ಬಂದಮೇಲೆ ಗೊತ್ತಾಯ್ತು ನನಗೆ 50ಕ್ಕೆ 50 ಮಾರ್ಕ್ಸ್ ಕೊಟ್ಟಾರೆ ಮಾಸ್ಟ್ರು ಅಂತ. ಆಮೇಲೆ ಕನ್ನಡ ಭಾಗದಲ್ಲಿ ಏನು ಆಗಲೇ ಹೇಳಿದ್ರಲ್ಲ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೆಯರಿಯೇ, ಆ ಹಾಡನ್ನು ಜೀವನದಲ್ಲಿ ನಾನು ಮರೆಯೋಂಗಿಲ್ಲ. ಯಾಕೆಂದರೆ ನಾನು ಕನ್ನಡ ಪಾಠವನ್ನು ಅದನ್ನು ಮಾಡಿದ್ದೆ. ಹಾಗಾಗಿ ಅದು ನನಗೆ 50ಕ್ಕೆ 50 ಅಂಕವನ್ನು ತಂದು ಕೊಡ್ತು. ಅದು ತಂದು ಕೊಟ್ಟದ್ದು ಯಾರು ಅಂದರೆ ಕನಕದಾಸರು ಮತ್ತು ಬಸವಣ್ಣ. ಹಾಗಾಗಿ ಅಂಥ ಮಹಾತ್ಮರು ನಮ್ಮ ಬದುಕಿಗೆ ಯಾವಾಗಲೂ ಕೂಡ ದಾರಿ ಮಾಡಿಕೊಡ್ತಾರೆ ಎನ್ನುವಂಥದ್ದು ಸದಾ ನಿಮಗೆ ನೆನಪಿರಲಿ. ಅದರ ಒಂದೆರಡು ಸಾಲುಗಳನ್ನು ನಾನು ಹಾಡೋಕ್ಕೆ ಇಚ್ಛೆ ಪಡ್ತೀನಿ. ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು, ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಪರಮಪದದೊಳಗೆ ವಿಷಧರನ ತಲ್ಪದಲ್ಲಿ ನೀ ಸಿರಿ ಸಹಿತ ಕ್ಷೀರವಾರಿದಿಯೊಳಿರಲು, ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲಾಕ್ಷಣ ಬಂದು ಒದಗಿದೆಯೋ ನರಹರಿಯೇ, ಬಾಗಿಲನು ತೆರೆದು, ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನು ತೆರೆದು. ಕಡುಕೋಪದಲ್ಲಿ ಕಳನು ಕಡುಗವನೆ ಹಿಡಿದು ನಿನ್ನೊಡೆಯ ಎಲ್ಲಿಹನು ಎಂದು ನುಡಿಯೇ. ದೃಢ ಬಕುತಿಯಲಿ ಶಿಶುವು ಬಿಡದೆ ನಿನ್ನನು ಪೂಜಿಸೆ ಸಡಗರದಿ ಕಂಬದಿಂದೊಡೆದೆಯೇ ನರಹರಿಯೇ ಬಾಗಿಲನು ತೆರೆದು, ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನು ತೆರೆದು. ಯಮಸುತನ ರಾಣಿಗೆ ಅಕ್ಷಯ ವಸನವಿತ್ತೆ ಸಮಯದಲ್ಲಿ ಅಜಮಿಳನ ಪೊರೆದೆ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ ಕಮಲಾಕ್ಷಕ್ಕಾಗಿ ನೆಲೆಯಾದಿ ಕೇಶವನೇ. ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನು ತೆರೆದು.